Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಲ್ದಾಗೆ ಪ್ರಾತಃ ಕಾಲ ಮುಗಿದಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಕಾಂತವಾಗಿ ರುದ್ರಾಭಿಷೇಕ ನಡೆದಿದೆ. ಆಮೇಲೆ ಬಿಲ್ವಾಷ್ಟೋತ್ತರ ಸಹಸ್ರನಾಮಾವಳಿ ನಡೆದಿದೆ. ಭಕ್ತಾದಿಗಳು ಬೆಳಿಗ್ಗೆಯಿಂದ ತೀರ್ಥಪ್ರಸಾದ ವಿನಿಯೋಗ ಆಗ್ತಾ ಇದೆ. ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ವರ್ಷದಂತೆ ಬೆಳಿಗ್ಗೆಯಿಂದ ಆರು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸತತವಾಗಿ ಬೆಳಿಗ್ಗೆ ಆರೂವರೆಯಿಂದ ನಾಳೆ ಬೆಳಿಗ್ಗೆವರೆಗೂ ಸತತವಾಗಿ ಧಾರ್ಮಿಕ ಕಾರ್ಯಕ್ರಮಗಳಾಗಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಪ್ರತಿ ವರ್ಷ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಿರ್ಣಯ ಮಾಡ್ಕೊಂಡಿದ್ದೀವಿ. ಭಕ್ತಾದಿಗಳ ಒಂದು ಮನವಿ, ನಮ್ಮ ಈ ದೇವಸ್ಥಾನದ ಕಾರ್ಯಕ್ರಮಗಳು ಬಹಳ ನಿಂತೋಗಿದೆ. ಯಾರಾದ್ರೂ ದಾನಿಗಳು ದಯವಿಟ್ಟು ಮುಂದಕ್ಕೆ ಬಂದು ನಾವಿಂಥ ಕೆಲಸ ಮಾಡಿಸ್ತೀವಿ, ನಿಮ್ಗೆ ಏನ್ ಬೇಕು ಅಂತ ಕೇಳಿದ್ರೆ ಎಲ್ಲಾ ತರ ಸಹಕಾರ ಕೊಡೋಕೆ ನಾವು ನಮ್ಮ ದೇವಸ್ಥಾನದ ವತಿಯಿಂದ ಮತ್ತು ನಮ್ಮ ಕಾರ್ಯಕಾರಿ ವತಿಯಿಂದ ನಾವು ತಯಾರಾಗಿದ್ದೇವೆ. ಮುಖ್ಯವಾದ ದಾನಿಗಳು ಬರಬೇಕು, ಮುಂದೆ ಬರಬೇಕು. ಅಲ್ಲಿ ಸ್ವಲ್ಪ ದೇವಸ್ಥಾನ ಕಾರ್ಯಕ್ರಮ ಬಹಳ ನಿಂತಿದ್ದೇವೆ. ಅಂತ ದಾನಿಗಳು ಯಾರಾದ್ರೂ ಬಂದ್ರೆ ಏನ್ ಮಾಡ್ಬೇಕು ನಾವು ಲಿಸ್ಟ್ ಕೊಡ್ತೀವಿ, ಅದ್ರ ಪ್ರಕಾರ ದಯಮಾಡಿ ಬರ್ಬೇಕು ಅಂತ ಹೇಳಿ ದಾನಿಗಳು ಮುಂದೆ ಬರ್ಬೇಕು ಅಂತ ಕಳಕಳಿಯಿಂದ ಕೋರುತ್ತಾ, ತಪ್ಪದೆ ಬರ್ತಾರೆ, ನಾವು ಅನ್ಕೊಂಡ ಕಾರ್ಯಕ್ರಮ ನಡೀತೀವಿ ಅಂತ ಹೇಳಿ ಆ ಆಶೀರ್ವಾದ ನಮಗೂ ಇರುತ್ತೆ. ಭಕ್ತ ಜನರಿಗೆ ಅಂತ ಕಾರ್ಯಕ್ರಮ ನಡ್ಸೋಕೆ ಅವ್ರ ಮನಸ್ಸು ಬರಬೇಕು ಅಂತ ಹೇಳಿ ಕೇಳ್ಕೊಳ್ಳುತ್ತಾ, ಪ್ರತಿ ದಿವಸದಂತೆ ಪ್ರತಿ ವರ್ಷದಂತೆ ಈ ಕಡೆ ನಮ್ಗೆ ಚೆನ್ನಾಗಿ ನಡೀತಾ ಇದೆ. ಇನ್ನ ಸಾಯಂಕಾಲ ಹತ್ತುವರೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಸತತವಾಗಿ ಸುಮಾರು ಎಪ್ಪತ್ತು ವರ್ಷದಿಂದ ಗೌಡ್ರು ಅಂತ ಹೇಳ್ಬಿಟ್ಟು ಅವ್ರು ಇವಾಗ ಅವಲೇ ಒಂದು ಎಂಬತ್ತೊಂಬತ್ತು ವರ್ಷ ಅವರ ವಯಸ್ಸಾದ್ರು ಕೂಡ ಪ್ರತಿ ವರ್ಷ ರಾತ್ರಿ ಹತ್ತುವರೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಸತತವಾಗಿ ಭಜನೆ ಕಾರ್ಯಕ್ರಮ ನಡೆಸ್ಕೊತಾ ಇದ್ದಾರೆ. ಅವರಿಗೆ ಇನ್ನೂ ಆಯುರಾರೋಗ್ಯ ಕೊಟ್ಟು ಕಾಪಾಡ್ಲಿ. ಅವ್ರ ಭಕ್ತರ ಅವರೊಂದು ಇದೇ ಅಂತ ಅವ್ರಿಗೆ ಹುಮ್ಮಸ್ಸು ಬರುತ್ತೆ. ಅದೇ ರೀತಿಯ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದೆ ಅವರಿಗೆ. ಹಾಗೆ ಸತತವಾಗಿ ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿ.
ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಣಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ನಮ್ಮ Ballari ಯ ಕೋಟೆ ಮಲ್ಲೇಶ್ವರ ಸ್ವಾಮಿ ಇಲ್ಲಿ ಊರು ದೇವರಾಗಿ ಪ್ರಸಿದ್ಧವಾಗಿ ಸುಮಾರು ಐದುನೂರಕ್ಕಿಂತ ಹೆಚ್ಚು ನಮಗೆ ಗೊತ್ತಿದ್ದು ಜನಗಳು ಹೇಳ್ತಾ ಐದುನೂರು ವರ್ಷ ಇನ್ನೂ ಹಳೆಯದು ಅಂತ ಹೇಳ್ತಾರೆ. ಇನ್ನೂ ಎಷ್ಟು ವರ್ಷ ಆಗಿದೆ ಗೊತ್ತಿಲ್ಲ, ಯಾಕಂದ್ರೆ Ballari ಬಂದಿದ್ದೆ ಇದರಿಂದ ಹಾಗಾಗಿ Ballari ಪೂರ್ವ ಇದು.
Ballari ಪೂರ್ವ.
ಹಾಗಾಗಿ ಅಂತಹ ಕೋಟೆ ಮಲ್ಲೇಶ್ವರ ಸ್ವಾಮಿ ಇವತ್ತು ವಿಶೇಷವಾಗಿ ಪರ್ವದಿನ ಶ್ರೀ ಮಹಾಶಿವರಾತ್ರಿ ಪ್ರಯುಕ್ತ ಭಕ್ತರು ಬೆಳಗ್ಗೆಯಿಂದ ಬರ್ತಾನೆ ಇದ್ದಾರೆ. ಅದರಲ್ಲಿ ವಿಶೇಷ ಏನಂದ್ರೆ ಬೆಳಗ್ಗೆ ಆ ಉಷಃ ಕಾಲದಲ್ಲಿ ಆ ಸುಪ್ರಭಾತ ಸೇವಾ ಮತ್ತು ಆ ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಮತ್ತು ವಿಶೇಷ ಅಲಂಕಾರಗಳಿಂದ ಅಷ್ಟೋತ್ತರ ಶತನಾಮಗಳು ಮತ್ತು ಆ ವಿಶೇಷ ದಮಕ ಚಮಕಗಳಿಂದ ಅಭಿಷೇಕ ಎಲ್ಲ ಆಗಿ ಆ ಸ್ವಾಮಿಗೆ ಆ ಪೂಜೆಗಳು, ಮಹಾ ನೈವೇದ್ಯ ಎಲ್ಲ ಆಗಿದೆ. ಭಕ್ತರು ಬೆಳಗ್ಗಿಂದನೂ ಬರ್ತಾನೆ ಇದ್ದಾರೆ. ಹಾಗಾಗಿ ವಿಶೇಷ ದರ್ಶನಗಳಿಂದ ನಡೀತಾ ಇದೆ. ಇಲ್ಲಿ ಮಹತ್ವಗಳು ಹೇಳ್ಬೇಕಂದ್ರೆ ಒಂದಲ್ಲ ಎರಡಲ್ಲ, ಇಲ್ಲಿ ಭಕ್ತರು ಆ ಕರ್ನಾಟಕ ಮಾತ್ರ ಅಲ್ಲದೆ ಕರ್ನಾಟಕ, ಆಂಧ್ರ, ತಮಿಳುನಾಡು ಎಲ್ಲೆಲ್ಲಿಂದನೂ ಭಕ್ತರು ಬರ್ತಾ ಇದ್ದಾರೆ.
ಬನ್ನಮ್ಮ ಮುಂದೆ ಬನ್ನಮ್ಮ, ದರ್ಶನ ಆದ್ರೆ ಮುಂದೆ ಸರ್ಕಾರ ಇರ್ಬೇಕು.
ನಮಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಆ Ballari ದೇವರು ಇಲ್ಲೇ ಅಂತ ಅನ್ಕೊಂಡಿದ್ವಿ, ಎಲ್ಲ ಫಾರಿನ್ ಕೂಡ ಇದ್ದಾರೆ. ಅಲ್ಲಿಂದನೂ ಕೆಲವು ಜನ ನಮಗೆ ಫೋಟೋಸ್ ಕಳಿಸಿ ಅಂತ ಕೇಳ್ತಿರ್ತಾರೆ, ಸ್ವಾಮಿ ನಾವು ದರ್ಶನ ಮಾಡ್ತೀವಿ ಅಂತ. ಅಷ್ಟು ಭಕ್ತರಿದ್ದಾರೆ ಇಲ್ಲಿ. ಯಾಕಂದ್ರೆ ಊರ್ ದೇವರು ತುಂಬಾ ದೊಡ್ಡ ದೇವರು, ತುಂಬಾ ಪುರಾತನವಾದ ದೇವರು, ಅದರಲ್ಲೂ ಬ್ರಹ್ಮಸೂತ್ರಗಳು ಇರ್ತಕ್ಕಂಥದ್ದು. ಅಂತ ಒಂದು ವಿಶೇಷ ದೇವರ ದರ್ಶನ ಮಾಡಿದ್ರೆ ಸಾಕು, ಇನ್ನು ಅಭಿಷೇಕ ಮಾಡಿದ್ರೆ ಇನ್ನೇನು ಅಂತ ಅಷ್ಟು ಪ್ರಸಿದ್ಧವಾದ ದೇವರು. ನಾವು ಸುಮಾರು ಒಂದು ಆರು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೀವಿ, ನಮಗೂ ಮನಃಶಾಂತಿಯಿಂದ ಇದೆ. ಹಾಗಾಗಿ ಇಲ್ಲಿ ಇನ್ನೂ ಮಾಡ್ತಾನೆ ಇದ್ದೀವಿ. ದೇವರ ಅನುಗ್ರಹ ಎಷ್ಟು ವರ್ಷ ನಮಗೆ ಅನುಗ್ರಹ ಕೊಡ್ತಾರೆ ಅಷ್ಟು ದಿವಸ ಮಾಡಿ ದೇವರಿಗೆ ಪೂಜೆ ಸಲ್ಲಿಸ್ತೀವಿ.
ಇವತ್ತು ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಬೆಂಗಳೂರಿಂದ ಪಂಡಿತರೆಲ್ಲ ಬಂದಿದ್ದಾರೆ. ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಅವರ ಮುಖಾಂತರ ದೇವರಿಗೆ ಸಂಗೀತ ಕಚೇರಿ ಮಾಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಭಕ್ತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ಮಾಡಿದ್ದೀವಿ. ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಈ Ballari ಯ ಅತಿ ಆರಾಧ್ಯ ದೇವರಾಗಿರ್ತಕ್ಕಂಥ ಕೋಟೆ ಮಲ್ಲೇಶ್ವರ ಸ್ವಾಮಿ ದೇವಸ್ ದೇವರಿಗೆ ಬೆಳಿಗ್ಗೆ ಐದು ಗಂಟೆಗೆ ಅಭಿಷೇಕ ಆಯಿತು.
ಸ್ವಲ್ಪ ಕೆಳಗೆ ಇನ್ನು ಕೆಳಗೆ, ಇನ್ನು ಸ್ವಲ್ಪ ಕೆಳಗೆ.
ನಂತರ ಅರ್ಚನೆ ಎಲ್ಲ ಆಯಿತು. ನಂತರ ಹನ್ನೆರಡು ಗಂಟೆಗೆ ಮತ್ತೊಂದ್ಸರಿ ಅಭಿಷೇಕ ಆಗುತ್ತೆ. ಸಾಯಂಕಾಲ ಐದು ಗಂಟೆಗೆ ಒಂದ್ಸರಿ ಆಗುತ್ತೆ. ಮತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಲಿಂಗೋದ್ಭವ ಸಮಯ ಅಂತ ಹೇಳ್ತೀವಿ, ಆ ಸಮಯದಲ್ಲೂ ಕೂಡ ಅಭಿಷೇಕ ಆಗುತ್ತೆ. ಇವತ್ತು Ballari ಯಲ್ಲಿ ಸುಮಾರು ನೂರ ಎಂಟು ಜನ ಅಭಿಷೇಕ ಮಾಡಿಸಿದ್ದಾರೆ. ಇದು ಒಂದು ಶುಭ ಸೂಚನೆ ಅಂತ ನಾವು ಹೇಳ್ಬೋದು. ಅಂದ್ರೆ ಭಕ್ತರಲ್ಲಿ ಈ ಭಗವಂತನ ಮೇಲೆ ಇರ್ತಕ್ಕಂಥ ವಿಶ್ವಾಸವನ್ನು ತೋರಿಸ್ತಾ ಇದೆ. ಇವತ್ತು ಶಿವರಾತ್ರಿ ಹಬ್ಬ ಪ್ರಯುಕ್ತವಾಗಿ ಇಲ್ಲಿ ಸಾಯಂಕಾಲ ಐದು ಗಂಟೆಯಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಅವರು ಒಗ್ಗರಣೆ ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ವರ್ಷನೂ ಅದು ಮುಂದುವರ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಈ ದೇವಸ್ಥಾನದ ಅಧ್ಯಕ್ಷನಾಗಿ ಭಕ್ತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲವನ್ನು ಮಾಡ್ಕೊಂಡಿದ್ದೀವಿ. ಈ ದೇವಸ್ಥಾನಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ಎಲ್ಲರಿಗೂ ನಿಮ್ಮ ಮುಖಾಂತರ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.